Kannada ಚಿತ್ರರಂಗ ಕಂಡಂತಹ ಮೇರು ನಟ ಕರಾಟೆ ಕಿಂಗ್ shankarnag ದಾವಣಗೆರೆಯ ಬಳಿ shankarnag ಅವರ ಕಾರು ದುರಂತದಲ್ಲಿ ಅವರು ಮೃತಪಟ್ಟಿದ್ರು. ಇಂಥ ಕರಾಳ ಇತಿಹಾಸಕ್ಕೆ, ಕರಾಳ ದಿನಕ್ಕೆ ಇವತ್ತು 35 ವರ್ಷ. ಈ ಕುರಿತೊಂದು ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
Kannada ಸಿನಿರಂಗದಲ್ಲಿ ಅವರದ್ದು ಅಪರೂಪದ ವ್ಯಕ್ತಿತ್ವ ಎಂದರೆ ಅದು shankarnag ಅವರು ಅಂದರೆ ತಪ್ಪಾಗಲಾರದು. shankarnag ಬದುಕಿದ್ದು ಕಡಿಮೆ ವರ್ಷವಾದರೂ ಒಂದಾನೊಂದು ಕಾಲದಲ್ಲಿ ಅವರ ಸಾಧನೆ ಮಾತ್ರ ಎಂದಿಗೂ ಚಿರಸ್ಮರಣೀಯ. ಇಂತಹ ಮೇರು ನಟ ನಿರ್ದೇಶಕ shankarnag ನಮ್ಮನ್ನೆಲ್ಲ ಅಗಲಿ ಎಂದಿಗೆ 35 ವರ್ಷ. 1990ರ ಸೆಪ್ಟೆಂಬರ್ 30ರಂದು shankarnagರವರು ಜೋಕುಮಾರಸ್ವಾಮಿ ಸಿನಿಮಾದ ಪೂಜೆಗಾಗಿ ಬೆಂಗಳೂರಿನಿಂದ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಲೋಕಾಪುರಕ್ಕೆ ಪತ್ನಿ ಅರುಂಧತಿ ನಾಗ್, 2 ವರ್ಷದ ಮಗಳು ಕಾವ್ಯ ಜೊತೆ ಕಾರಿನಲ್ಲಿ ದಾವಣಗೆರೆ ಮಾರ್ಗವಾಗಿ ಪ್ರಯಾಣ ಬೆಳೆಸಿದ್ರು. ಅಂದಿನ ರಾಷ್ಟ್ರೀಯ ಹೆದ್ದಾರಿ 4 ಅನಗೋಡು ಬಳಿ ಸಿಂಗಲ್ ರಸ್ತೆಯಿಂದ ಕೂಡಿದ ಕಾರಣ ಈ ಅಪಘಾತ ಸಂಭವಿಸಿತ್ತು ಎನ್ನಲಾಗಿದೆ. ಡ್ರೈವರ್ ಲಿಂಗಣ್ಣ, shankarnag ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಕಾರಿನಲ್ಲಿದ್ದ ಮಗಳು ಕಾವ್ಯ, ಪತ್ನಿ ಅರುಂಧತಿ ನಾಗ್ ಪ್ರಾಣಾಪಾಯದಿಂದ ಪಾರಾಗಿದ್ರು.
ಆಕ್ಸಿಡೆಂಟ್ ಆದಾಗ ನಾನು ಮನೆಯಲ್ಲಿದ್ದೆ. ಬೆಳಗ್ಗೆ 4:30 5 ಗಂಟೆ ಸುಮಾರು. ಅಲ್ಲಿ ನಮ್ಮ ಪಂಚಾಯತಿ ಮೆಂಬರು ಅವನು ಮುಸ್ಲಿಮು. ಅವನೇನಾದ ಇದಕ್ಕೆ ಹೋಗಿದ್ದ, ಅದಕ್ಕೆ ಇದು ಮಸೀದಿಗೆ. ಅಲ್ಲಿ ಶಬ್ದ ಕೇಳಿದವನು. ಶಬ್ದ ಕೇಳಿದ್ರೆ ಓ ಹಿಂಗೆ ಆಕ್ಸಿಡೆಂಟ್ ಆಗಿಬಿಡುತ್ತೆ ಅಂತ. ಅಲ್ಲಿಂದ ನಂತರ ಅಣ್ಣ ಹಿಂಗೆ ಆಕ್ಸಿಡೆಂಟ್ ಆಗಿಬಿಡುತ್ತೆ ಕಾರಲ್ಲಿ ಅಂತ, ನಾಗ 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 ಅಂತ ಹೇಳ್ತಂತೆ. ನಾವು ಆಮೇಲೆ ಸ್ವಲ್ಪ ಹೊತ್ತಿಗೆ ಶಂಕರ್ ನಾಗ್ ಅಂತ.
ಬೆಳಗ್ಗೆ ಇಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಅಂಗಡಿ ಇದ್ದಾಗ 5 ಗಂಟೆಗೆ ನಾವು ಬಂದ್ವಿ. ಬಂದು ಕಸ ಹೊಡಿತಿದ್ವಿ. ಅವಾಗ ಜನ ಎಲ್ಲ ಬಂದರು, ಏ ಅಲ್ಲಿ ಆಕ್ಸಿಡೆಂಟ್ ಆಯ್ತು, ಆಕ್ಸಿಡೆಂಟ್ ಅಂತ ಓಡೇ ಬಂದರು. ಯಾರು ಅಂತಂದರೆ shankarnag, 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 ಏ ಸಿನಿಮಾ ಆಕ್ಟರ್ಸ್.
ಬೆಳಗ್ಗೆ 4 ಗಂಟೆಗೆ ನನಗೆ ಅಲ್ಲಿ ಆನಗೋಡಿಂದ ನನಗೆ ಫೋನ್ ಮಾಡಿದೆ ಯಾರೋ ಸಮ್ಮ ಅಲ್ಲಿಂದ ನೋಡಿಕೊಂಡು ಯಾರೋ ಫೋನ್ ಮಾಡಿದ್ರು, ಸರ್ ಈ ಥರ ಆಕ್ಸಿಡೆಂಟ್ ಆಗಿದೆ, shankarnag ಸ್ಪಾಟಲ್ಲಿ ಹೋಗಿದ್ದಾರೆ ಅಂತಂದರು. ಹೋಗೋಷ್ಟೊತ್ತಿಗೆ ನೋಡಿದಾಗ ಅಲ್ಲಿ ಬಾಡಿ ಅಲ್ಲೇ ಇತ್ತು. ಅದು ಮುಂದೆಗಡೆ ಒಂದು ಹೆವಿ ವೆಹಿಕಲ್, ದೊಡ್ಡ ಗಾಡಿ, ಅದಕ್ಕೆ ಹೋಗಿ ಹೊಡೆದಿದ್ರು.
shankarnagರವರ ನೆನಪು ಮಾಸದಿರಲಿ ಅಂತ ನಂಜುಂಡಪ್ಪ ಹಾಗೂ ಮರಳಸಿದ್ದಯ್ಯ ಎಂಬುವವರು ಅಪಘಾತದ ಸ್ಥಳದ ಸನಿಹದಲ್ಲೇ ಕಾಲೇಜು ನಿರ್ಮಾಣ ಮಾಡ್ತಾರೆ. shankarnagರವರ ಹೆಸರಲ್ಲೇ ನಿರ್ಮಾಣವಾದ ಕಾಲೇಜಿಗೆ ಅರುಂಧತಿ ನಾಗ್ ಹಾಗೂ ಅನಂತ್ನಾಗ್ರವರಿಂದ ಸರಿಯಾದ ಸ್ಪಂದನೆ ಸಿಗದೆ 10 ವರ್ಷಗಳ ನಂತರ ಮುಚ್ಚಲಾಗುತ್ತೆ.
ನಾವೇ ಮಾಡಿದ್ವಿ. ನಮಗೆ ಮನಸ್ಸಿದ್ದಯ್ಯನವರು ಅಂತ ಒಬ್ರು ಇದ್ರಲ್ಲಿ, ಅವರು ನಾವು ಸೇರ್ಕೊಂಡು ಅವ್ರ ಹೆಸರಿನಾಗ ಇದನ್ನು ಜ್ಞಾಪಕಾರ್ಥವಾಗಿ ಒಂದು ಕಾಲೇಜ್ ಮಾಡಬೇಕು ಅಂತ ನಮಗೆ ಶಂಕರ್ ನಾಗನ ಅವ್ರಿಗೊಂದು ಒಂದು ಹೆಸರು ಒಂದು ಕಾಲೇಜ್ ಮಾಡಬೇಕು ಅಂತ ನಾವು ಪ್ರಾರಂಭ ಮಾಡಿದ್ವಿ.
ಕನ್ನಡ ಚಂದನವನದ ಅದ್ಭುತ ನಟ, ನಿರ್ದೇಶಕ, ನಿರ್ಮಾಪಕರಾಗಿದ್ದ ಶಂಕರ್ನಾಗ್ ವಿಭಿನ್ನ ಚಿಂತನೆಗಳ ಮೂಲಕ ಕನ್ನಡಿಗರ ಮನಸ್ಸನ್ನ ಕದ್ದವರು. ಹೀಗಾಗಿ ಶಂಕರ್ ಎಂದಿಗೂ ಕನ್ನಡಿಗರ ಮನಸ್ಸಲ್ಲಿ ಹಾಗೆಯೇ ಉಳಿದಿದ್ದಾರೆ. ಇಂದಿಗೂ ಕನ್ನಡಿಗರ ಮನಸ್ಸಿನಲ್ಲಿ ಸಾಂಗ್ಲಿಯಾನ ಅಚ್ಚಳಿಯಾಗಿ ಉಳಿದಿದ್ದಾರೆ. Mallikarjuna Kaidale, guarantee news, Davanagere.
ಹಾಡು ಸಂತೋಷಕ್ಕೆ.